ವೀಕ್ಷಕರೇ, ಕೇಂದ್ರ ಸಚಿವ HD Kumaraswamy ಅವರ ಪವರ್ ಏನು, ಅವರ ಅಧೀನದಲ್ಲಿ ಬರುವ ಸಂಸ್ಥೆಗಳು ಎಷ್ಟು ಗೊತ್ತಾ, ಇವರಿಗೆ ತಿಂಗಳಿಗೆ ಎಷ್ಟು ಸಂಬಳ ಸಿಗುತ್ತೆ, ದೆಹಲಿಯಲ್ಲಿ ಬಂಗಲೆ ಖರ್ಚಿಗೆ ಎಷ್ಟು ದುಡ್ಡು ಸಿಗುತ್ತೆ, ಓಡಾಟಕ್ಕೆ ಕ್ಷೇತ್ರದ ಖರ್ಚಿಗೆ ಅಂತ ಎಷ್ಟು ದುಡ್ಡು ಸಿಗುತ್ತೆ, ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. 2 ಸೀಟ್ ಪಡೆದು ಸಚಿವ ಸ್ಥಾನ. ಮಾಜಿ CM Kumaraswamy ಮೊದಲ ಬಾರಿಗೆ ಕೇಂದ್ರ ಸರ್ಕಾರದಲ್ಲಿ ಸಚಿವ ಸ್ಥಾನ ಪಡೆದುಕೊಂಡಿದ್ದಾರೆ. ಈ ಸಲ bjp ಜೊತೆ ಮೈತ್ರಿ ಮಾಡಿಕೊಂಡಿದ್ದಕ್ಕೆ jds win ಆಗಿದ್ದು 2 ಸ್ಥಾನಗಳಲ್ಲಿ ಮಾತ್ರ. ಆದರೂ ಮೋದಿ ಕ್ಯಾಬಿನೆಟ್ನಲ್ಲಿ ಪವರ್ಫುಲ್ ಖಾತೆ ಪಡೆಯುವಲ್ಲಿ ಕುಮಾರಸ್ವಾಮಿ ಯಶಸ್ವಿಯಾಗಿದ್ದಾರೆ. ಉಕ್ಕು ಮತ್ತು ಭಾರೀ ಕೈಗಾರಿಕೆ ಖಾತೆ ಸಚಿವರಾಗಿದ್ದಾರೆ. ಹಾಗಾದರೆ ಇವರಿಗೆ ತಿಂಗಳಿಗೆ ಎಷ್ಟು ಸಂಬಳ ಸಿಗುತ್ತೆ, ಏನೆಲ್ಲ ಸವಲತ್ತು ಸಿಗುತ್ತೆ ಅಂತ ನೋಡೋಣ. ಕುಮಾರಸ್ವಾಮಿ ಸಂಬಳ ಎಷ್ಟು? ಮಾಜಿ CM ಕುಮಾರಸ್ವಾಮಿಗೆ ತಿಂಗಳಿಗೆ 1 ಲಕ್ಷ ರೂಪಾಯಿಯಷ್ಟು ಮೂಲ ವೇತನ ಸಿಗುತ್ತೆ. ಇದು ಬಿಟ್ಟು ಕ್ಷೇತ್ರ ಭತ್ಯೆ 70,000 ರೂಪಾಯಿ ನೀಡಲಾಗುತ್ತೆ. ಕಚೇರಿ ನಿರ್ವಹಣೆಗೆ 60,000 ರೂಪಾಯಿ ಮತ್ತು ಕಚೇರಿಗೆ ಬಂದ ಅತಿಥಿಗಳ ಸತ್ಕಾರಕ್ಕೆ ಅಂತ 2,000 ರೂಪಾಯಿ ನೀಡಲಾಗುತ್ತೆ. ಅಂದರೆ ಪ್ರತಿ ತಿಂಗಳು ಕುಮಾರಸ್ವಾಮಿ ಅವರ ಕೈಗೆ ಸರ್ಕಾರದಿಂದ 2,30,000 ರೂಪಾಯಿ ದುಡ್ಡು ಬರುತ್ತೆ. ಇದು ದುಡ್ಡಿನ ಲೆಕ್ಕ ಆದರೆ ಬೇರೆ ರೀತಿಯ ಸವಲತ್ತುಗಳು ಕೂಡ ಇದೆ. ದೆಹಲಿಯಲ್ಲಿ ಬಂಗಲೆ, ಸಂಸತ್ನಲ್ಲಿ ಕಚೇರಿ. ಕೇಂದ್ರ ಸರ್ಕಾರದಲ್ಲಿ ಸಚಿವರು ದೇಶದ ಮೂಲೆ ಮೂಲೆಗಳಿಂದ ಆಯ್ಕೆಯಾಗಿ ಬಂದಿರುತ್ತಾರೆ. ಉದಾಹರಣೆಗೆ ಕುಮಾರಸ್ವಾಮಿ ಕರ್ನಾಟಕದ ಮಂಡ್ಯದಿಂದ ಆಯ್ಕೆಯಾಗಿ ಹೋಗಿದ್ದಾರೆ. ಇವರಿಗೆ ಅಲ್ಲಿ ಮನೆ ಇಲ್ಲ. ಹೀಗಾಗಿ ಇವರಿಗೆ ಭವ್ಯವಾದ ಸರ್ಕಾರಿ ಬಂಗಲೆ ನೀಡಲಾಗುತ್ತೆ. ಇವರು ದೆಹಲಿಗೆ ಹೋದಾಗಲೆಲ್ಲ ಈ ಬಂಗಲೆಯಲ್ಲಿ ಉಳಿದುಕೊಳ್ತಾರೆ. ಬಂಗಲೆಯಲ್ಲಿ ಎಲ್ಲ ರೀತಿಯ ಸೌಲಭ್ಯ ಒದಗಿಸಲಾಗುತ್ತೆ. ಜೊತೆಗೆ ಕಳೆದ ವರ್ಷವಷ್ಟೇ ಉದ್ಘಾಟನೆಯಾದ ಸಂಸತ್ನಲ್ಲಿ ಕುಮಾರಸ್ವಾಮಿಗೂ ಒಂದು ಕೊಠಡಿ ನೀಡಲಾಗಿದೆ. ಈ ಕೊಠಡಿ 2ನೇ ಫ್ಲೋರ್ನಲ್ಲಿದೆ. ಇಷ್ಟೇ ಅಲ್ಲ, ಭಾರಿ ಕೈಗಾರಿಕೆ ಇಲಾಖೆಯ ಕಚೇರಿ ಇರೋದು ದೆಹಲಿಯ ಉದ್ಯೋಗ ಭವನದಲ್ಲಿ. ಇದು ಕುಮಾರಸ್ವಾಮಿಯವರ ಕಚೇರಿ ಆಗಿರುತ್ತೆ. ಬಂಗಲೆ ಮತ್ತು ಕಚೇರಿಯ ಎಲ್ಲ ಖರ್ಚುಗಳನ್ನು ಸರ್ಕಾರವೇ ನೋಡಿಕೊಳ್ಳುತ್ತೆ. ಸಂಬಳ, ಬಂಗಲೆಯ ಜೊತೆಗೆ ವಿವಿಧ ಭತ್ಯೆಗಳು ಕೂಡ ಕುಮಾರಸ್ವಾಮಿ ಅವರಿಗೆ ಸಿಗುತ್ತೆ. ಫ್ರೀಯಾಗಿ ಎಲ್ಲಿ ಬೇಕಾದರೂ ಓಡಾಡಬಹುದು ಸರ್ಕಾರದ ಕಡೆಯಿಂದ. ಪ್ರಯಾಣ ಭತ್ಯೆ ನೀಡಲಾಗುತ್ತೆ. ರೈಲು ಪ್ರಯಾಣ ಕೂಡ ಫ್ರೀ ಇರುತ್ತೆ. ಕುಮಾರಸ್ವಾಮಿ ಜೊತೆಗೆ ಪತ್ನಿ ಅನಿತಾ ಅವರಿಗೂ ವರ್ಷಕ್ಕೆ ಇಂತಿಷ್ಟು ಅಂತ ಉಚಿತ ಪ್ರಯಾಣಕ್ಕೆ ಅವಕಾಶ ನೀಡಲಾಗುತ್ತೆ. ಇದಲ್ಲದೆ ಟೆಲಿಫೋನ್ ಭತ್ಯೆ, ವಾಹನ ಸವಕಳಿ ವೆಚ್ಚ, ಅದಲ್ಲದೆ ಪೆಟ್ರೋಲ್ ಮತ್ತು ಡೀಸೆಲ್ ಖರ್ಚನ್ನು ಕೂಡ ಸರ್ಕಾರದ ಕಡೆಯಿಂದ ಪಾವತಿಸಲಾಗುತ್ತೆ.
HD Kumaraswamy ಅವರಿಗೆ ಆರೋಗ್ಯ ಸಮಸ್ಯೆ ಉಂಟಾದರೆ ಚಿಕಿತ್ಸೆಗೆ ಬೇಕಾದ ವೆಚ್ಚವನ್ನು ಸರ್ಕಾರವೇ ಕೊಡುತ್ತೆ. ಇನ್ನುಳಿದಂತೆ ನೀರು, ವಿದ್ಯುತ್ ಕೂಡ ಫ್ರೀ ಆಗಿ ಇರುತ್ತೆ. ಅಂದರೆ ಸರ್ಕಾರದ ಕಡೆಯಿಂದ ಬಿಲ್ ಪಾವತಿಸಲಾಗುತ್ತೆ. ಅಧಿಕಾರ ಹೋದರೂ ಸಿಗುತ್ತೆ ಸವಲತ್ತು. ಸಚಿವ ಸ್ಥಾನದಲ್ಲಿರೋರು ಅಥವಾ ಸಂಸದರಿಗೆ ಅಧಿಕಾರ ಹೋದ ಬಳಿಕವೂ ಸರ್ಕಾರದಿಂದ ಕೆಲ ಸವಲತ್ತುಗಳು ಸಿಗುತ್ತೆ. ಅದೇ ರೀತಿ ಕುಮಾರಸ್ವಾಮಿಯವರಿಗೆ 5 ವರ್ಷಗಳ ಬಳಿಕ ಅಧಿಕಾರದಿಂದ ಕೆಳಗಿಳಿದ ನಂತರವೂ ಪ್ರತಿ ತಿಂಗಳು 20,000 ರೂಪಾಯಿ ಪೆನ್ಷನ್ ಸಿಗುತ್ತೆ. 5 ವರ್ಷ ಪೂರ್ಣಗೊಂಡಿದ್ದರೆ 21,500 ರೂಪಾಯಿ ಸಿಗುತ್ತೆ. ಇದರ ಜೊತೆಗೆ ವರ್ಷಕ್ಕೆ ಇಂತಿಷ್ಟು ಅಂತ ಉಚಿತ ವಿಮಾನ ಪ್ರಯಾಣವನ್ನು ಕೂಡ ನೀಡಲಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.